ಅಷ್ಟಲ್ಲಿ ಬಿಡು.
ಹಾ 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 ಕೆಡವಿಲ್ಲ ಅವಳು.
ಒಂಚೂರು ಮ್ಯಾಕ ಕೇಳ್ರಿ.
ಅಯ್ಯ ಶಿವ,
ಬಿಡು ಹಂಗೆ ಗುಡ್ಡೆ ಮಾಡು, ಅಲ್ಲೇ ಗುಡ್ಡೆ ಮಾಡು.
ಏನ್ ಹೇಳ್ಬೇಕು ಹೇಳಲ್ಲ ಈಗ.
ಕುಮ್ಮಿ ನಾ ಸುಮ್ಮನೆ ಆಕ್ಟಿಂಗು.
ಹ್ಮ್
ಹಿಂಗೆಲ್ಲ ಜಗ್ಗೇಶ್ತು ಹಿಂಗೆ ರಾಬ್ರಿ ಮಾಡೋದ ಹಿಂಗೆ ಹೇಳ್ತಾ ಇರೋದು ಹಿಂಗೆ ಹಿಂಗೆ.
ಜಗ್ಗೇಶ್ ಜಗ್ಗೇಶ್
ಸರಿ ಆಯ್ತು, ಹಿಡಿ ನೀನು.
ಸರಿನಾ?
ಹಿಡಿ ಅವು.
ಹ್ಞೂ, ಒಂದು ಅರ್ಧ ಕಾಲು ಗಂಟೆ ಉಳ್ದೈತಲ್ವ ಅದು.
ನಾನು ಹೇಳು ಹಂಗ ಉಯ್ಬೇಡ ಕಣ. ಏ ಮ್ಯಾಲ್ ಬರುತ್ತೆ ಯಮಂತ.
ಬೇಡ ಬೇಡ. ಬೇಡ ಬೇಡ.
ಏನು ಇಲ್ಲ ಗುಂಜಲ್ಲಿ.
ಬಿಡಿ.
ಫೋನ್ ಮಾಡು ಅಂತೆ.
ಕೂಕಣ ಈಗ.
ಬೇಡ, ಹಂಗೆ ನಿಂತ್ಕೊಂಡು ಹಂಗನ್ನು.
ಹ್ಮ್ ಹಿಡಿ ಹಿಡಿ.
ಹಾಂ, ಆ ಕಡೆ ತಿರ್ಕ, ಆ ಕಡೆ ತಿರ್ಕ.
ಆನ್ ಮಾಡ್ಲಾ ನೀನು?
ನಂದು ಮಕ್ಕಂಡು.
ಮಾಡೋದೆಲ್ಲ ಆನ್ ಮಾಡ್ತೀಯಾ? ಆನ್ ಮಾಡ್ಲಾ?
ಆನ್ ಮಾಡ್ಬೇಕು.
ನಂದು ಮಕ್ಕಂಡ್ಲಿ.
ಹಾ, ಅಯ್ಯ ಸ- ಬಿಡು ಬಿಡು ಬಿಡು, ಚೆನ್ನಾಗೈತೆ.
ಅಲ್ಲಿ
ಹಾ.
ಆ ಮೂಲಿಗೆ ಬರೋ ಮಕ್ಕಂಡ್ಲಿ.
ಆಯ್ತು.
ಮಕ ತಕೋ ಗಿಣಿ.
ತಡಿ ತಡಿ. ಹಾ, ಮ- ಈಗ ಕಾಲ್ಮ ಕಾಲಕ್ಕ.
ಕಾಲ್ ಕಾಂತವಲ್ಲ ಮೇಜಿ ಸಂದಾಗ ಇಲ್ಲಿ. ಕೊಡು ಕೈಯ.
ಹಾ ಸರಿ ಬಿಡು.
ನೀನ್ ಓಕೆ ಅನ್ಬೇಕು ಫಸ್ಟ್ ಇಲ್ಲಿ.
ಹಾ ಆಯ್ತು. ಹಾ ಹಂಗಾರ.
ಹೆಂಗಿದೆ ಶೆಟ್ಟಿ?
ಚೆನ್ನಾಗಿದ್ದೀನಿ ಗೌಡ್ರೆ, ನಿಮ್ದೇ ಆಶೀರ್ವಾದ ಅನ್ಬೇಕು.
ಚೆನ್ನಾಗಿದ್ದೀನಿ ಗೌಡ್ರೆ, ಎಲ್ಲ ನಿಮ್ಮ ಆಶೀರ್ವಾದ.
ಹಾ?
ಚೆನ್ನಾಗ್ ಬರ್ಲಲ್ಲ ಇದು.
ಬ್ರೋಕರ್ ಬಂದಂಗ ಮಾತಾಡ.
ಬ್ರೋಕರ್ ಮಾಡುವ ಸ್ವಲ್ಪ ಸ್ವಲ್ಪ ನೀನು ಒಂಚೂರು ಗೊತ್ತಾಗಿ ಮಾತಾಡು.
ಇಲ್ಲ ಗತ್ತು ಪಡಕಣಲ್ಲ.
ಏ ಬ್ರೋಕರು ಬಾರಿ ಮಾತಲ್ಲೇ.
ಒಂದ್ ನಿಮಿಷ, ಒಂದ್ ನಿಮಿಷ ಸರಿ.
ಅಂದ್ರೆ ಸೇಟು ತರ ಮಾತಾಡು ಗೌಡ ನಗುತ್ತಾ.
ಹ್ಮ್.
ಹ್ಮ್ ಎಲ್ಲ ನಮ್ಮ ಹುಡುಗರು ಎಫರ್ಟು. ಸಾವಿರದಲ್ಲಿ ವ್ಯವಹಾರ ಈಗ ಕೋಟಿಗಟ್ಟಲೆ ನಡೀತಾ ಐತೆ.
ಹ್ಮ್ ಹ್ಮ್ ಸಾಕು.
ನಾವು ಕಳ್ಸಿರೋದು ಎಲ್ಲ.
ಶಾರ್ಟ್ ಹೇಳ್ಬೇಕು ನೀನು, ಲಾಂಗ್ ಡೈಲಾಗ್.
ಆ. ಕುಮ್ಮಿ ನಗುತ್ತಾ.
ಹ್ಮ್.
ಎಲ್ಲ ನಮ್ಮ ಹುಡುಗರು ಎಫರ್ಟು.
ಎಲ್ಲ ನಗುತ್ತಾ, ಎಲ್ಲ ನಮ್ಮ ಹುಡುಗರ ಎಫರ್ಟು. ಸಾವಿರದಲ್ಲಿ ಇದ್ದಿದ್ದ ವ್ಯವಹಾರ ಈಗ ಕೋಟಿ ಬಂದ್ ಮುಟ್ಟಿದೆ.
ಕೋಟಿಗಟ್ಟಲೆ ನಡೀತಾ ಐತೆ.
ಕೋಟಿಗಟ್ಟಲೆ ನಡೀತೈತಿ.
ಅಷ್ಟು ಹೇಳಿ ಸಾಕು.
ನಗದು ಒಂದು ಜಾಗ ನಗದಾಗ ನಗದ ಸುಮ್ಮನೆ.
ಬರ್ಬೇಕಿಂತ ಇದ್ ಕಡೆಗೆ. ಹಾ.
ದುರಾಂಕರ ನಗು.
ಹಾ.
ವ್ಯವಹಾರ.
ಎಲ್ಲ ನಮ್ಮ ಹುಡುಗರ ಆಶೀರ್ವಾದ.
ಓ ನಮ್ಮ ಹುಡುಗರು, ಎಲ್ಲ ನಮ್ಮ ಹುಡುಗರು ಎಫರ್ಟ್.
ಎಲ್ಲ ನಮ್ಮ ಹುಡುಗರ ಎಫರ್ಟು. ಸಾವಿರದಲ್ಲಿ ಇದ್ದಿದ್ದ ವ್ಯವಹಾರ ಕೋಟಿ ಗಟ್ಟಲೆ ನಡೀತಾ ಐತಿ.
ಹ್ಮ್
ಬೊಂಬಟ್ಟಾಗ ಬಂದ್ ಕಡೆ ಬಿಡಿ.
ನಾವು ಕಳ್ಸಿರೋದು
ಅದ್ಯಾವ್ದು ಶೆಟ್ಟಿ?
ಅದ್ಯಾವ ಶೆಟ್ಟಿ ಅನ್ನು.
ಯಾವ ಶೆಟ್ಟಿ ಅದಂತ ಇಲ್ವೇ ಇಲ್ಲ.
ಯಾವ್ದು ಶೆಟ್ಟಿ?
ಅದ್ಯಾವ ಶೆಟ್ಟಿ ಏನು?
ಅದ್ಯಾವ್ದು ಶೆಟ್ಟಿ? ನನ್ನ ಹತ್ರ ಇಲ್ವೇ ಇಲ್ಲ ಅದು.
ನನ್ನ ಹತ್ರ ಅನ್ಬೇಡ.
ಹಂಗೆ ಹೇಳ್ಕೊಡಿ, ಹಿಂಗೆ.
ಒಳ್ಳೆ ಕಾಮಿಡಿ.
ಅದು ನಂಗೆ ಎಡಿಟ್ ಮಾಡ್ಕೊ ನೆಕ್ಸ್ಟ್.
ಬಿಡ, ಯಾ- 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 ಮಾಡ-
ಚೇರ ಮೇಲೆ ಬೆಂಕಿಗೆ ಎಸ್ತೀಯ.
ನಿಧಾನ.
ಜೋರಾಗದ.
ನಿಧಾನಕ್ಕೆದ್ದಲ್ಲ ಅಂತ ಅಂದ ಅವನಂತ.
ಏಯ್ ಅದಂಗೆಲ್ಲ ಗೊತ್ತಾಗುತ್ತೆ, ಜೋರಾಗದ ಬರ್ತಾನೆ.
ಹಾ ಜೋರಾಗೆ ಇದೆ.
ಹ್ಮ್ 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 ಹ್ಮ್
ಅದು
ಹಾ
ಅದು
ಹ್ಮ್ ಏನೇ
ಬಡ ಬಡ ಇಷ್ಟ ಅಂತಲ್ವಾ?
ಹಾ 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 ಬರ್ಲಿ ಬರ್ಲಿ ಬರ್ಲಿ.
ನಿಸ್ಸೀಮ
ಇನ್ನೊಂದ್ಸತಿ ತಿರ್ಗು. ಹಾ ಸೂಪರ್, ಓಕೆ.
ಕ್ಯಾಮ್ರಾ ನೋಡು, ನೀನು ಎಳೆದ್ಬಿಟ್ಟು ಕ್ಯಾಮ್ರಾ ನೋಡು ಪಟ್ಟತನ.
ಹ್ಮ್ ಆಯ್ತು.
ನೀನ್ ಚಡ್ಡಿ ಹಿಂಗೆ ಎಳ್ಕೊಂಡು ಹಿಂಗ್ ನೋಡಂಗೆ.
ಆಯ್ತು.
ಹಾ
ಮಕ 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 ಚೆಡ್ಡಲ್ಲ ಮಕ.
ಹೇಳಿಲ್ಲ.
ಹಾ
ಹ್ಮ್
ಹಾ ಬರ್ಲಿಲ್ಲ.
ಈ ಗೋಡು ಇವನ್ ಕಡೆಗೆ ನೋಡು, ಕುಮಾರನ್ ಕಡೆಗೆ.
ಹ್ಮ್
ಎಳ್ದಿತ್ತು ನೋಡು.
ಹ್ಮ್
ಬರ್ಲಿಲ್ಲ ಬರ್ಲಿಲ್ಲ.
ಯಾಕೆ ಬರ್ಲವ?
ಹತ್ ನೋಡ್ಕೊಂಡು ಎಳಿತಿದ್ಯಾ?
ಗಿರಿ ಬಾಳ ದೊಡ್ಡ
ನಾನು ನೋಡ್ಕೊಂಡು ಎಳ್ದ ಆಮೇಲೆ ಹತ್ತಿರಕ್ಕೆ
ಎಳ್ದು ಇತ್ತು ನೋಡ್ಬೇಕು.
ಇವ್ರಿಗ
ನಾನು ನೋಡ್ಕೊಂಡು ಎಳಿ,
ಹ್ಮ್
ಈಗ ಗೊತ್ತಾಗೋದು ಬಸವಂಗ್ ಯಾರ್ಯಾರಿಗೆ ದೊಡ್ಡ ಕ್ಯಾರೆಕ್ಟರ್ ಕೊಡೋದು, ಯಾರ್ಯಾರಿಗೆ
ಆಮೇಲೆ ಹತ್ತಿರಕ್ಕೆ ಕ್ಯಾಮ್ರಾ ನೋಡ್ಕೆ.
ಹಾ
ಚಿಕ್ಕದ್ ಕೊಡೋದು ಅಂತ.
ಇದು ಬರ್ಲಿಲ್ಲ.
ರಾಮನ್ ಇದೆ ಕೊಲೆ.
ಏ ಗದೆ ಅನ್ಕೊಂಡಾರ ಕಳ್ಳ ಹಂಗ.
ಅಯ್ಯೋ ರಾಮ, ಸುಮ್ಕರಪ್ಪ ಹಂಗ ಆಡ್ಬೇಡಿ, ನೋವು ಹೋಗ್ಬಸೋಣ
ಹಾ
ಸಾಕನಾ?
ಕೈ ಮಾತು.
ಆಯ್ತಾ ಅಷ್ಟೇ ರೆಡಿನಾ?
ಹಾ ತಡಿ ತಡಿ ತಡಿ
ಬಡಿತಿದಂಗೆ ನೀನ್ ಎದ್ ನಿಂತ್ಕೊಬೇಕು.
ನಾನೇನು ಹೇಳ್ಬೇಕು ಮತ್ತೆ ಈಗ?
ತಡಿ ಹೇಳ್ಕೊಡ್ತೀನಿ.
ಏ ನಮ್ಗೆ ಎದ್ನೇ ಕಣದೆ ಬೇಡ.
ಟೇಬಲ್ ಬಡಿ ಅಷ್ಟೇ, ಏನು ಹೇಳಕ್
ಟೇಬಲ್ಲ ವಜ್ರಮುನಿ ತರ ಬಡ್ದು ಹೇಳಿ,
ಮಾಡು.
ಟೇಬಲ್ ಎರಡು ಬಾಕ್ಸ್ ಸೀಳಿಕೆ
ಟೇಬಲ್ಲ ವಜ್ರಮುನಿ ತರ ಬಡ್ದು
ಗಂಡಸ್ತಾನ ಈಗ ತೋರ್ಸ್ಬೇಕು ನೀನು.
ಇಲ್ಲ, ಹಿಂದ್ ಕೈಯ ಕಾಯ ಅಂತವೆ, ಮುಂದ್ ಕೈಯ ಕಾಯ ಅಂತವೆ.
ಸುಮ್ನಿರಲ್ಲ.
ನಿಮ್ ಬಾಡಿ ಗಾರ್ಡ್ಗಳು
ತುಮಕೂರಲ್ಲ ಹುಡುಗ.
ತಲೆ ಮರ್ಸ್ಕೊಂಡಿದ್ ತಲೆ ಮರ್ಸ್ಕೊಂಡು ಹೋಗಿದ್ ನಿಸೀಮ ಈಗ ಮತ್ತೆ ಕಾವಲೂರಿಗೆ ಬಂದವನೇ ಅಂತಾನ ಸಿಟ್ಟಾಗಿ ಹೇಳ್ಬೇಕು ನೀನು
ಓ
ಹ್ಮ್ ಬರ್ದಿಂಗೆ
ಬಡ್ದು.
ಹತ್ತು ಬಿಡ ಊರ್ ಮಗ್ಳಿ, ಹತ್ತು ಬಿಡ ಊರ್
ಹಾ
ತಲೆ ಮರೆಸ್ಕೊಂಡು ಹೋಗಿದ್ ನಿಸ್ಸೀಮ
ಮಗ್ಳಿ ಬಂದವನಿ.
ಹಾ
ಈ ಕಾವಲೂರಿಗೆ ಬಂದವನೆ.
ಮತ್ತೆ ಕಾವಲೂರಿಗೆ ಬಂದವನೇ ಅನ್ಬೇಕು.
ಮತ್ತೆ ಕಾವಲೂರು ಸರಿ.
ಹಂಗಾಗಲ್ಲ, ಒಣಗೋಗೈತಿ.
ಹಾ ಹಾ ಗೌಡ್ರೆ ಬಡಿಬೇಕು. ಹಾ
ತಲೆ ಮರೆಸ್ಕೊಂಡು ಹೋಗಿದ್ ನಿಸೀಮ ಮತ್ತೆ ಕಾವಲೂರಿಗೆ ಬಂದವನಂತೆ.
ಹ್ಮ್ ಅಬ್ಬೊಬ್ಬ, ಏನ್ರಿ ಏನ್ರಿ ಕತೆ.
ಏಯ್ ನೀವ್ ಯಾರು ಕ್ಯಾಮ್ರಾ ನೋಡ್ಬಾರ್ದು,
ಇಲ್ಲ, ಗೌಡನೇ ನೋಡ್ತಿರ್ತೀವಿ ಹೇಳು.
ಎಲ್ಲ ಶೆಟ್ಟಿ ನೋಡ್ತಾ ಇರ್ಬೇಕು.
ಹ್ಮ್.
ಶೆಟ್ಟಿ ಬೆಳಗಾರ ಶೆಟ್ಟಿ
ಹಾ ನೋಡ ರಾಮಣ್ಣ.
ಹಾ
ತಲೆ ಮರೆಸ್ಕೊಂಡು ಹೋಗಿದ್ ನಿಸೀಮ ಮತ್ತೆ ಕಾವಲೂರಿಗೆ ಬಂದವನೆ.
ನನ್ನ ಮಗ ಸಿಕ್ಕರು ಕೈಗೆ.
ನುಗ್ಬೇಡ, ಸುಮ್ನಿರಲ್ಲ, ಅಲ್ಕೊಳಕ ಅಂತ ನಿಮ್ಮವು.
ಓ ಸುಮ್ನೆ ರಾವಣನ
ಕ್ಯಾಟ್ರಾಮನ್ ಓಡಿಸ್ಬೇಕಪ್ಪ ಇಲ್ಲಿಂದ ಈಗ. ಯಾವ ಹಾ
ಎತ್ತ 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 ಕಾಣ್ತಲ್ಲ, ಮಕ್ಕ ಕಾಣ್ತಿಲ್ಲ.
ಏಯ್ ಯು ಪಿ ಎಸ್ ಆಫ್ ಹಾಕತ್ತಿ ಮುಚ್ಕೊಂಡಿರತ್ತ.
ಅದೇ ಯು ಪಿ ಎಸ್ ಬರೀ ಚಾರ್ಜ್ ಹೋಗದೆ.
ಹಾ ಬಡೀರಿ.
ಅವತ್ತೇನ್ ನಡೀತು, ಗೋಲ್ಡನ್ ಸಿಡಿ ಯಾಕೆ ನಿನ್ ಕೈ ಸೇರಲ್ಲ ಅಂತ ಹೇಳ್ತೀನಿ. ಹೇಳು ಹೇಳು ಅನ್ನೋನೇನು ಕೆಟ್ಟಿ ಹೇಳು ಹೇಳು ಹೇಳು, ಕಾದಿದ್ದೀನಿ.
ಹಾ ಕುಮಿ. ಹಾ ಹೇಳು.
ಆ ಶೆಟ್ಟಿ, ಗೋಲ್ಡನ್ ಸಿಡಿ ಯಾಕೆ ಕೈ ಸೇರಲ್ಲ ಅಂತ ಅವತ್ತು ಹೇಳ್ತೀನಿ.
ಅವತ್ತು ಹೇಳ್ತಾ ಅಂತೆ.
ಅವತ್ತೇ.
ಅವತ್ತೇ ಹೇಳ್ತೀನಿ, ಇವತ್ತು ಬೇಡ.